ಸೋಡಿಯಂ ಮೆಟಲ್ ಸ್ಫೋಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡ್ರೋನ್ ಪ್ರತಾಪ್ ಅವರು ಇಂದು ಜೈಲು ಪಾಲಾಗಿರುವಂಥದ್ದು. NAMMA TV MYSURU ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ, ನಾನು ಚೇತನ್. ಸೋಡಿಯಂ ಮೆಟಲ್ ಸ್ಫೋಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡ್ರೋನ್ ಪ್ರತಾಪ್ ಅವರು ಇಂದು ಜೈಲು ಪಾಲಾಗಿರುವಂಥದ್ದು. ಸದ್ಯಕ್ಕೆ ಕೋರ್ಟ್ನ ಆದೇಶದಂತೆ 10 ದಿನಗಳ ಕಾಲ ಜೈಲಿನ ವನವಾಸವನ್ನ ಡ್ರೋನ್ ಪ್ರತಾಪ್ ಅವರು ಅನುಭವಿಸ್ತಾ ಇರುವಂಥದ್ದು. ಕೆಲವು ದಿನಗಳ ಹಿಂದೆ ಡ್ರೋನ್ ಪ್ರತಾಪ್ ಅವರು ಕೃಷಿ ಹೊಂಡದಲ್ಲಿ ಸೋಡಿಯಂ ಮೆಟಲ್ ಅನ್ನ ಬಳಸಿ ಒಂದು ಬಾಂಬನ್ನು ತಯಾರು ಮಾಡ್ತಾರೆ. ಆ ಸೋಡಿಯಂ ಬಾಂಬನ್ನ ನೀರಿನೊಳಗೆ ಹಾಕ್ತಾರೆ. ಅದು ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಳ್ತದೆ. ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ತಾರೆ. ಅದಾದ ಬಳಿಕ ಎಲ್ಲರಿಗೂ ಗೊತ್ತೇ ಇರುವಂತೆ ಸಾಕಷ್ಟು ಜನ ಡ್ರೋನ್ ಪ್ರತಾಪ್ ಅವರ ವಿರುದ್ಧ ಒಂದಿಷ್ಟು ನೆಗೆಟಿವ್ ಕಮೆಂಟ್ಸ್ಗಳನ್ನು ಹಾಕ್ತಾರೆ. ಕಾನೂನು ಬಾಹಿರವಾದಂತಹ ಕೆಲಸವನ್ನ ಡ್ರೋನ್ ಪ್ರತಾಪ್ ಅವರು ಮಾಡ್ತಾ ಇದ್ದಾರೆ ಅಂತ ಕಮೆಂಟ್ಸ್ಗಳನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಅದರ ಬೆನ್ನಲ್ಲೇ ಪೊಲೀಸ್ನವರು ಎಚ್ಚೆತ್ಕೊಂಡು ಡ್ರೋನ್ ಪ್ರತಾಪ್ ಅವರನ್ನ ಬಂಧಿಸ್ತಾರೆ. ಸದ್ಯಕ್ಕೆ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಪೊಲೀಸವರು ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರನ್ನ ವಶಕ್ಕೆ ಪಡೆದುಕೊಂಡು ಅವರು ಆ ಕೃಷಿ ಹೊಂಡದಲ್ಲಿ ಯಾವ ರೀತಿ ಆ ಬಾಂಬನ್ನ ತಯಾರು ಮಾಡ್ತಾರೆ, ಯಾವೆಲ್ಲ ಮೆಟೀರಿಯಲ್ಗಳನ್ನ ಬಳಸ್ತಾರೆ ಅನ್ನೋದನ್ನು ಕೂಡ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಿ ಸದ್ಯಕ್ಕೆ ಇಂದು ಕೋರ್ಟ್ನ ಆದೇಶ ಬಂದಿರುವಂತಹ ಪ್ರಕಾರ ಇನ್ನು ಡ್ರೋನ್ ಪ್ರತಾಪ್ ಅವರು 10 ದಿನಗಳ ಕಾಲ ಸದ್ಯಕ್ಕೆ ಪೊಲೀಸ್ ವಶದಲ್ಲಿರ್ತಾರೆ. ಅವ್ರನ್ನ ಅರೆಸ್ಟ್ ಅನ್ನು ಕೂಡ ಮಾಡಲಾಗಿದೆ. 10 ದಿನಗಳ ಕಾಲ ಅವರು ಸದ್ಯಕ್ಕೆ ಜೈಲಿನ ವಾಸವನ್ನ ಅನುಭವಿಸ್ತಾ ಇರ್ತಾರೆ. ಸದ್ಯಕ್ಕೆ ಇದ್ರದ್ದು ಏನು ಪ್ರಕರಣ ಅಂತ ನೋಡೋದಾದ್ರೆ BNS section 288 ಮತ್ತು ಸ್ಫೋಟ ವಸ್ತು ನಿಯಂತ್ರಣ ಕಾಯ್ದೆಯ 3ರ ಅಡಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಡ್ರೋನ್ ಪ್ರತಾಪ್ ಅವರನ್ನ ವಿಚಾರಣೆಯನ್ನ ಮಾಡಿ ಸದ್ಯಕ್ಕೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಅವರಿಗೆ ಶಿಕ್ಷೆಯನ್ನ ಕೊಡ್ಲಿಕ್ಕೆ ನ್ಯಾಯಾಲಯ ತೀರ್ಮಾನವನ್ನ ಮಾಡಿರುವಂಥದ್ದು. ಸಾಕಷ್ಟು ಜನ ಅವರು ಆ ಒಂದು ವಿಡಿಯೋವನ್ನ ಮಾಡಿದಾಗಲೇ ಹೇಳಿದ್ರು, ಡ್ರೋನ್ ಪ್ರತಾಪ್ ಅವರು ಸುಮ್ಮನೆ ಇಲ್ಲದೆ ಇರುವೆ ಬಿಟ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅವಾಗವಾಗ ಈ ತರ ಒಂದು ಕಾಂಟ್ರವರ್ಸಿಗಳಿಗಾಗಿರ್ಬೋದು ಅಥವಾ ಈ ರೀತಿಯ ಕೆಲಸಗಳಿಗಾಗಿರ್ಬೋದು, ಈ ರೀತಿಯ ಒಂದು ವಿಚಾರಕ್ಕೆ ಮುನ್ನೆಲೆಗೆ ಬರ್ತಾನೆ ಇರ್ತಾರೆ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಡ್ರೋನ್ ಪ್ರತಾಪ್ ಅವರು ಮತ್ತೊಂದು ಪ್ರಕರಣವನ್ನ ಮಾಡ್ಕೊಂಡು ಈಗ ಸದ್ಯಕ್ಕೆ ಪೊಲೀಸ್ ಅವರ ವಶಕ್ಕೆ ಹೋಗಿರುವಂಥದ್ದು. ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವ್ರಿಗೆ ಮತ್ತಷ್ಟು ಸಂಕಷ್ಟ ಈಗ ಎದುರಾಗಿರುವಂಥದ್ದು. ಇನ್ನು 10 ದಿನಗಳ ನಂತರ ನ್ಯಾಯಾಲಯ ಯಾವ ರೀತಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಯಾವ ಆದೇಶವನ್ನ ಹೊರಡಿಸುತ್ತೆ, ಡ್ರೋನ್ ಪ್ರತಾಪ್ ಅವರ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನ ಜರುಗಿಸುತ್ತಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು. ಸದ್ಯಕ್ಕೆ ಈ ವಿಚಾರವನ್ನ ಗಮನಿಸಿದ್ರೆ ಇದು ಕಾನೂನು ಬಾಹಿರವಾಗಿರುವಂತಹ ಒಂದು ಕೆಲಸ.
ಈ ರೀತಿಯ ಒಂದು ಕೃತ್ಯಗಳನ್ನ ಹಲವಾರು ರೀತಿಯ ಕಿಡಿಗೇಡಿಗಳು ಬಳಸುವಂಥ ಪ್ರಯತ್ನ ಹೆಚ್ಚಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ನೋಡ್ತಾ ಇರ್ತಾರೆ. ಹಾಗಾಗಿ ಡ್ರೋನ್ ಪ್ರತಾಪ್ ಅವರು ಒಂದಿಷ್ಟು ಫಾಲೋವರ್ಸ್ ಹೊಂದಿದ್ದಾರೆ. ಈ ಒಂದು ಶಾಂತಿಯುತ ಸಮಾಜದಲ್ಲಿ ಡ್ರೋನ್ ಪ್ರತಾಪ್ ಅವರು ಮಾಡಿರುವಂತಹ ಈ ಕೃತ್ಯವನ್ನು ಬಳಸಿ ಸಾಕಷ್ಟು ಜನ ಇನ್ಸ್ಪೈರ್ ಆಗಿ ಈ ಒಂದು ಕೃತ್ಯವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ ಅನ್ನೋ ಒಂದು ವಿಷಯವನ್ನ ಗಮನಿಸಿ ಸದ್ಯಕ್ಕೆ ಈಗ ಪೊಲೀಸವರು ಅವರನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿ, ನ್ಯಾಯಾಲಯ ಕೋರ್ಟ್ ಈಗ ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರನ್ನ ಜೈಲು ಪಾಲು ಮಾಡಿರುವಂಥದ್ದು. ಸದ್ಯಕ್ಕೆ 10 ದಿನಗಳ ನಂತರ ಡ್ರೋನ್ ಪ್ರತಾಪ್ ಅವರಿಗೆ ಯಾವ ರೀತಿಯ ಶಿಕ್ಷೆಗಳು ಇನ್ನೂ ಅಪ್ಲೈ ಆಗುತ್ತೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿರುವಂಥದ್ದು. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ನಮ್ಮ TV Mysuru. ಇದು ನಿಮ್ಮದೇ ಬ್ರ್ಯಾಂಡ್.